ನಮ್ಮ ಶಾಪಿಗೆ ಬಂದಿದೀವಿ. ನಮ್ಮ ಶಾಪಿಂದ ಫೋಟೋಸ್ ಎಲ್ಲ ಕಳ್ಸವ್ರೆ. ಆ ಶಾಪ್ ಸ್ವಲ್ಪ ಮನೆ ಎಲ್ಲ ಪೈಂಟಿಂಗ್ ಎಲ್ಲ ಮಾಡಿ ಕ್ಲೀನ್ ಮಾಡವ್ರೆ. ತಿರ್ಗಿ ಇನ್ನೊಂದ್ಸಲ ಇವತ್ತೆಲ್ಲ ಒರೆಸಿ ಎಲ್ಲ ಒರೆಸ್ತಾವ್ರೆ. ಅಂದ್ರೆ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡ್ತಾ, ಇನ್ನೇನು ಪೂಜೆ ಮಾಡಬೇಕು ಇವತ್ತು, ಮಾಡಬೇಕು ಪೂಜೆ. ಫೋಟೋಸ್ ಎಲ್ಲ ತೆಗ್ದ್ಬಿಟ್ಟು ಕಳ್ಸವ್ರೆ. ಇವತ್ತು ನಾನು ಒರೆಸಿ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ಕಳಿಸ್ಕೊಡ್ಬೇಕು. ನೋಡಿ, ಇಷ್ಟು ಫೋಟೋಸ್ ಐತೆ. ಚೌಡಮ್ಮನ ಫೋಟೋ, ಗಂಗಮ್ಮನ ಫೋಟೋ, ಆಂಜನೇಯ ಫೋಟೋ, ಆನೆ ಫೋಟೋ, ಇಷ್ಟು ಫೋಟೋಸ್ ಇಟ್ಕೊಂಡವ್ರೆ ಅಂಗಡಿಯಲ್ಲಿ. ಮುರುಘಾ ಫೋಟೋ ಇದೆಲ್ಲ ಒರೆಸ್ಬಿಟ್ಟು ಇವಾಗ ಹೋಗ್ಬೇಕು. ನಾನು ಶಾಪ್ ಹತ್ರ ಹೋಗಿ ಅಲ್ಲಿ ನೋಡ್ಬೇಕು ಸ್ವಲ್ಪ ಹೋಗ್ಬಿಟ್ಟು. ಇಲ್ಲೇ ಕಳ್ಸವ್ರೆ. ಅಂದರೆ ನಾನು ಅಂಗಡಿ ಶಾಪ್ ಹತ್ರ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇಲ್ಲೇ ಕಳ್ಸವ್ರೆ. ಅಂದರೆ ಅರ್ಶಿನ ಕುಂಕುಮ ಇಟ್ಟು ಕಳಿಸು ಅಂದ್ಬಿಟ್ಟು ಕಳ್ಸವ್ರೆ. ಎಲ್ಲ ಒರೆಸಿ ಎತ್ಕೊಂಡು ಹೋಗ್ಬೇಕು, ನಾನು ಹೋಗ್ಬೇಕು ಪೂಜೆಗೆಲ್ಲ. ಇಷ್ಟೊತ್ತಾಯಿತು. ಬೆಳಗ್ಗೆ ಮಧ್ಯಾಹ್ನದಿಂದ ಊಟ ಮಾಡಿ ಪೋಸ್ಟ್ ಮಾಡಿ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಇಷ್ಟಾಗತ್ತೆ ನಮ್ಮ ಕೆಲಸ ಮನೇಲಿ. ಡೈಲಿ ಪೋಸ್ಟ್ ಮಾಡೋದು ತುಂಬ ಕಷ್ಟ. ಒಂದು ದಿವಸ ಬಿಟ್ಟು ಒಂದು ದಿವಸ, ಇಲ್ಲಾಂದರೆ ಮೂರು ದಿವ್ಸಕ್ಕೆ ಒಂದ್ಸಲ ಪೋಸ್ಟ್ ಮಾಡ್ಬೋದು. ಡೈಲಿ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಮಗೆ. ಅಂದರೆ ಮಿನಿಮಮ್ ಟೂ ತ್ರೀ ಅವರ್ಸ್ ಆಗೋಗುತ್ತೆ ಎಡಿಟಿಂಗ್ ಮಾಡಿ. ಚಿಕ್ಕ ವೀಡಿಯೋಸ್ ಆದರೆ ಒನ್ ಅವರ್ ಹಾಫ್ ಆನ್ ಅವರ್ಗೆಲ್ಲ ಮಾಡಿಬಿಡ್ಬೋದು. ದೊಡ್ಡ ಲಾಂಗ್ ವೀಡಿಯೋಸ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಎಲ್ಲ ಪೋಸ್ಟ್ ಮಾಡೋಷ್ಟೊತ್ತಿಗೆ ನನಗೆ ತ್ರೀ ಅವರ್ಸ್ ಮೇಲಾಗುತ್ತೆ. ಎಲ್ಲ ಚಾನಲ್ಗೂ ಪೋಸ್ಟ್ ಮಾಡಿ ಪ್ರತಿಯೊಂದು ಜರ್ಮನ್ ಸಿಲ್ವರ್ ಸ್ಯಾರೀಸು ಯೂಟ್ಯೂಬ್ಗೆಲ್ಲ ಪೋಸ್ಟ್ ಮಾಡೋಷ್ಟೊತ್ತಿಗೆ ಮಿನಿಮಮ್ ಫೋರ್ ಅವರ್ಸ್ ಆಗೇ ಆಗುತ್ತೆ. ಅಂದರೆ ಒಂದೇ ಕಡೆ ಕುತ್ಕೊಂಡಿರೋ ಜಾಗದಲ್ಲಿ ಕದ್ಲಕ್ಕೆ ಹೋಗಲ್ಲ. Minimum four hours three and half hours ಆಗೋಗುತ್ತೆ ನನಗೆ. ಅಂದರೆ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋಷ್ಟೊತ್ತಿಗೆ. ಶಾರ್ಟ್ ವಿಡಿಯೋ ಆದರೆ ನಾನು ಒಂದು ಹತ್ತು ನಿಮಿಷಕ್ಕೆಲ್ಲ ಪೋಸ್ಟ್ ಮಾಡಿಬಿಡ್ತೀನಿ. ಈ ಲಾಂಗ್ ವಿಡಿಯೋಸ್ ಆದ್ರೇ ತುಂಬ ಕಷ್ಟ. ಪೋಸ್ಟ್ ಮಾಡಿಲ್ಲ ಅಂದರೆ ಆಗಲ್ಲ. ನಮ್ಮ ಡ್ಯೂಟಿ ಮಾಡಲೇಬೇಕು ಅಲ್ವಾ? ಅಲ್ವೇನೆ ರಮ್ಯಾ? ನಾವಿವಾಗ ಇವಾಗ ನಮ್ಮ ಶಾಪಿಗೆ ಬಂದಿದ್ದೀವಿ, ನಮ್ಮ ಯಜಮಾನ್ರ ಶಾಪ್ಗೆ, ಜ್ಯುವೆಲರಿ ಶಾಪ್. ಇವಾಗ ನಾವು ಜ್ಯುವೆಲರಿ ಶಾಪಿಗೆ ಬಂದಿದ್ದೀವಿ, ನಮ್ಮ ಯಜಮಾನ್ರ ಶಾಪ್ಗೆ. ಇವಾಗ ಬಂದು ಅರ್ಶಿನ ಕುಂಕುಮ ಇಡ್ಬೇಕು ಎಲ್ಲಾನು. ಎಲ್ಲ ಕ್ಲೀನಾಗಿ ಒರ್ಸವ್ರೆ, ಅಂದ್ರೆ ಕ್ಲೀನ್ ಮಾಡವ್ರೆ ಪ್ರತಿಯೊಂದು. ಅಂದ್ರೆ ಶಾ ರೂಮಲ್ಲಿ ಪೈಂಟಿಂಗ್ ಎಲ್ಲ ಮಾಡವ್ರೆ, ಪ್ರತಿಯೊಂದು ಕ್ಲೀನ್ ಮಾಡವ್ರೆ. ಇವಾಗ ಎಲ್ಲ ಒರ್ಸವ್ರೆ, ಇವಾಗ ಎಲ್ಲ ಜೋಡಿಸ್ಬಿಟ್ಟವ್ರೆ ನೋಡಿ. ಈ ತರ ಎಲ್ಲ ಐದ ಐದ ಅಂತಾರೆ. ಅಂದ್ರೆ ನಾವೇನೇನು ಕೆಲಸ ಮಾಡ್ತೀವೋ ಮೈನ್ ಇದು ಪೂಜೆ ಮಾಡಬೇಕು. ನಮ್ಮ ಇದ್ರಲ್ಲಿ ಇದು ಪೂಜೆ ಮಾಡಲೇಬೇಕು. ಎಲ್ಲ ಜೋಡಿಸಿದ್ದಾರೆ ಎಲ್ಲ. ಇವಾಗ ನಾವು ಅರ್ಶಿನ ಕುಂಕುಮ ಪ್ರತಿಯೊಂದು ಇಡಬೇಕು.
ಇವಾಗ ಎಲ್ಲ ಅರ್ಶಿನ ಕುಂಕುಮ ಇಡಬೇಕು, ಮತ್ತು ಫೋಟೋಗೆಲ್ಲ ಇಟ್ಬಿಟ್ಟು ಇಲ್ಲಿ ಜೋಡಿಸಿದ್ದೀವಿ. ಇನ್ನೇನು ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಜೋಡಿಸ್ಕೊಬೇಕು. ಎಲ್ಲ ಎಲ್ಲ ಎತ್ಕೊಂಡ್ಬರ್ತಾವ್ರೆ. ನಮ್ಮ ಯಜಮಾನ್ರು ನನ್ನ ಮಗ ಹೋಗಿ ರೆಡಿಯಾಗಕ್ಕೆ ಹೋಗೋವ್ರೆ, ಅಂದರೆ ಮಕ್ಕ ತೊಳಿಯಕ್ಕೆ ಹೋಗೋವ್ರೆ, ರೆಡಿಯಾಗಿ ಬರ್ತಾರೆ. ಸೌತೆಕಾಯಿ ನಿಂಬೆಹಣ್ಣ
ಹ್ಮ್.
ಏ ಬಸವ, ಸೌತೆಕಾಯಿ ನಿಂಬೆಹಣ್ಣು ಹೇಳ್ಬೇಕು.
ಸೋದಾಗೆ ತಗೊಂಬಂದಿದ್ದೀನಿ, ನಿಂಬೆಹಣ್ಣು ತಗೊಂಬರ್ತಾರೆ, ಖಾಲಿ ಆಗೈತಂತೆ.
ಇಲ್ಲಿ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಐನೋರು ಬರ್ತಾರೆ, ಅಂದರೆ ಗಂಗ ಐನೋರನ್ನ ಕರೆಸಿದ್ದೀವಿ. ಅವರು ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಬರ್ತಾರೆ ಅಂದ್ಬಿಟ್ಟು ಅಷ್ಟರೊಳಗಡೆ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀವಿ. ಮಿಕ್ಕಿರೋದೆಲ್ಲ ನಮ್ಮ ಮಾವವ್ರ ಶಾಪಲ್ಲಿ ಅಲ್ಲಿ ಪೂಜೆ ಐತೆ, ನಮ್ಮದು ಹಳೆ ಶಾಪು ಐತೆ ಪೂಜೆ. ಇದು ಬಂದು ನಮ್ಮ ಮಾವವ್ರದ್ದು ಟೈಲರ್ ಶಾಪು, ಅಂದರೆ ಟೈಲರ್ ಟೈಲರ್ ಶಾಪ್ ಇರೋದು. ಇದು ಬಂದು ನಮ್ಮ ಯಜಮಾನ್ರದ್ದು ಹಳೇ ಶಾಪು. ನೋಡಿ, ಈ ಥರ ಮುಂಚೆ ತುಂಬ ವರ್ಷದಿಂದ ಇದೇ ಶಾಪಲ್ಲಿ ಇದ್ದಿರೋದು, ಆಮೇಲೆ ಹೊಸ ಹೊಸ ಶಾಪಲ್ಲಿ ಬಂದಿರೋದು ನಾವು. ಇದು ಬಂದು ಫಸ್ಟು ನಮ್ಮ ಯಜಮಾನ್ರದ್ದು ಗೋಲ್ಡ್ ವರ್ಕ್ ಶಾಪ್ ಇದು. ಇವಾಗ ಬಂದು ಜ್ಯುವೆಲರು ವರ್ಕ್ ಶಾಪ್ ನಮ್ಮ ಯಜಮಾನ್ರದ್ದು. ಇದು ನಮ್ಮ ಮಾವವ್ರ ಅಂಗಡಿ, ಮೂರು ಅಂಗಡಿ ಒಂದೇ ಕಡೆ ಇರೋದು. ಇದು ಬಂದು ಜ್ಯುವೆಲರ್ ಶಾಪು, ಜ್ಯುವೆಲರ್ ಶಾಪು ಮತ್ತು ವರ್ಕ್ ಶಾಪ್ ಎರಡೂ ಇರೋದು. ಇದು ಎರಡೂ ವರ್ಕ್ ಇರೋದು ಇಲ್ಲಿ. ಬೆಳ್ಳಿ ಐಟಮು, ಗೋಲ್ಡು ಎರಡೂ ಸಿಕ್ಕತ್ತೆ. ಎಲ್ಲ ರೆಡಿಮೇಟು ಬೆಳ್ಳಿ ಸಿಕ್ಕತ್ತೆ, ವರ್ಕು ಮಾಡ್ತೀವಿ. ಆಮೇಲೆ ಆರ್ಡ್ರ್ ತೊಗೊಂಡು ಮಾಡ್ತಾರೆ. ಪ್ರತಿಯೊಂದು ಒಡವೆ ಏನೇನು ಬೇಕೋ ಅದೆಲ್ಲ ಆರ್ಡ್ರ್ ತೊಗೊಂಡು ಮಾಡಿಕೊಡ್ತಾರೆ.
ಇವತ್ತು ನಮ್ಮದು ಆಯುಧ ಪೂಜೆ. ನಮ್ಮ ಅಂಗಡಿ ಟೈಲರ್ ಅಂಗಡಿ. ಟೈಲರ್ ಅಂಗಡಿಯಲ್ಲಿ ಪೂಜೆ ಕ್ಲೀನಾಗಿ ಮಾಡ್ತಾಯಿದ್ದೀವಿ ಇವತ್ತು. ಆಮೇಲೆ ನಮ್ಮದು ಜ್ಯುವೆಲರ್ ಶಾಪು ಇದೆ, ಅದರನ್ನು ಮಾಡ್ತೀವಿ ಪೂಜೆ. ಇನ್ನೇನಿಲ್ಲ.
ಮೂರ್ ಅಂಗಡಿ ಐತೆ.
ಮೂರು ಮೂರು ಅಂಗಡಿ ಐತೆ. ಒಡವೆ ಮಾಡೋ ಅಂಗಡಿ ಒಂದು ಐತೆ.
ಹ್ಮ್ ಹ್ಮ್ ಸಾಕ್ತತ.
ಅದ್ರಲ್ಲಿ ಫಿಲ್ಟ್ರ್ ಮಾಡಾಕಮ್ಮ.
ಫಿಲ್ಟ್ರು ಮಲ.
ಹ್ಞೂ ಹ್ಞೂ.
ದೇವ್ರ ಫೋಟೋಕ್ಕೆ ಹೂವು ಹಾಕ್ತಾವ್ರೆ. ಇಲ್ಲಿ ಸಾಂಬ್ರಾಣಿಗೆ ಪೂಜೆ ಮಾಡ್ತಾವ್ರೆ. ನಮ್ದು ಹಳೆ ಶಾಪಲ್ಲಿ ಹೋಗಿ ನನ್ನ ಮಗ ಪೂಜೆ ಮಾಡಿಕೊಂಡು ಅಲ್ಲಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ನಮ್ಮ ಮಾವವ್ರ ಶಾಪಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ಇಲ್ಲಿಗೆ ಬರ್ತಾರೆ, ನಮ್ಮ ಯಜಮಾನ್ರ ಶಾಪಲ್ಲಿ. ಇಲ್ಲಿ ಇವಾಗ ಐನೋರು ಬಂದಿದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಯಜಮಾನ್ರು ಹೂವು ಎಲ್ಲ ಹಾಕ್ತಾಯಿದ್ರು, ಅಂದರೆ ಹೂವು ಎಲ್ಲ ತೊಗೊಂಬಂದಿರೋದು ಹೂವು ಎಲ್ಲ ಹಾಕ್ತಾಯಿದ್ರು. ನೋಡಿ, ಪೂಜೆ ಎಲ್ಲ ಮಾಡಿದ್ದೀವಿ, ಎಲ್ಲ ಪೂಜೆ ಎಲ್ಲ ಆಯಿತು. ಇನ್ನೇನಾದರೂ ಶಾಪ್ ಕ್ಲೋಸ್ ಮಾಡಿಕೊಂಡು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಹಂಗ್ರೇಕಂ ಸ್ಮರಾಮಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಾಂ ಶುಭ ಸಂಪದಾಂ ಶತ್ರುಬುದ್ಧಿರ್ವಿನಾಶಾಯ ದೀಪಂಜ್ಯೋತಿ ನಮೋಸ್ತುತೆ. ಓ ದೀಪದೇವಿ ರೂಪಸ್ವಂ ಗರ್ಭಸಾಕ್ಷಿ ಹವಿಘ್ನಕೃತ ತ್ವಂಚದಾರ್ಯಮಾನ್ ದೇವಿ ಪವಿತ್ರಂ ಕೃತ್ಯಾಸನಂ. ಕ್ಯಾಮ್ರಾ ಯಾರಿಗಾನ ಕೊಟ್ಬಿಟ್ಟು ಬಂದ್ರೆ ಚೆನ್ನಾಗಿರ್ತದೆ.
ಹಾ.
ಕ್ಯಾಮ್ರಾ ಯಾರಿಗಾನ ಕೊಟ್ಬಿಟ್ಟು ಬಂದ್ರೆ ಮೊಮ್ಮಗಳಿಗೆ ಆಯ್ತದೆ. ಕೈ ಎಸ್ಕೊ. ಓಂ ಸತ್ಯಶುಭಾಭ್ಯಾಂ ಶುಭೇ ಶೋಭನೆ ಭಾರತವರ್ಷೇ ಭರತಖಂಡೇ ದಂಡಕಾರಣ್ಯೇ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾನಮಾನೇನಾಸ್ಯ ಪ್ರಭವಾದಿಶಿಕ್ಯಾः ಸಂವತ್ಸರನಾಮತೆ ಕಿಮದೋಷಿ ವಿಶ್ವಾವಸು ನಾಮ ಸಂವತ್ಸರಸ್ಯ ಉತ್ತರ ದಕ್ಷಿಣಾಯನೆ ಶರದೃತೋ ಅಶ್ವೀಜಮಾಸೆ ಶುಕ್ಲಪಕ್ಷೇऽಧ್ಯಾಯಂದೋ ನವಂ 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 ಯಾಯಾಂ ಶುಭತಿಥೋ ವಾಸರಃ ವಾಸರತು ಸೌಮ್ಯವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಗಣ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೋ. ಓಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಭಯಾಯುಹಾರೋಗ್ಯೈಶ್ವರ್ಯಾಭಿವೃದ್ಧ್ಯಾರ್ಥಂ ಧರ್ಮಾರ್ಥಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿ. ಬಿಡಿ ಸರ್, ಬಿಡಿ. ಹಾಕ್ತೀರಾ ಸರ್? ಬಿಲ್ ಹಾಕ್ತೀರಾ? ಮಂಗಳಾವಿಧಾಜಾಗುರುಶುಕ್ರಶ್ಚ ಜಗತ್ಕಾಳೀಂ ತ್ರಾಹಿ ದುರ್ಗೆ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಚೌಡೇಶ್ವರಿ ನಮಃ. ಧ್ಯಾಯಾಮಿ ಸಮರ್ಪಯಾಮಿ. ಆವಾಹಮಾವಹ ತಾಮಾವಹ ಜಾತವೇದೋ ಲಕ್ಷ್ಮೀರ್ಮನವಘಾಮಿ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪ್ರಜಾನಹಂ ಅಶ್ವಪೂರ್ವಾಮೃತಮಧ್ಯಾವರ್ತಿನಾದ ಪ್ರಮೋದಿನೀಂ ಶ್ರಿಯಂ ದೇವಿ ಉಪಕ್ವಯೇ ಶ್ರೀಪಾದೇಶದಾಂ ಮೊದಲೇ ಕಾಂ ಸೋಸ್ಮಿತಾಂ ಹಿರಣ್ಯ ಪರಾಕಾರಾಮಾರ್ದ್ರಾಂ ಜ್ವಲಂತೀಂ ಪ್ರಸಾದಪೇಂದೀಂ ಪದ್ಮೇ ಸದಾ ಪದ್ಮೋರ್ಣಾಂ ತಾಂ ಉಪಕ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಮಿ ಸದಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜಿಷ್ಠಾಮದಾನಾಂ ತಾಂ ಪದ್ಮಿನೀಮೀಂ ತಸ್ಯ ಬಲಾಹಾರಿ ತಪಸಾಲದಂತು ಮಾಯಾಂತರಾಯಾಂಶ ಬಾಹ್ಯಾಃ ಲಕ್ಷ್ಮೀಃ ಉಪೈತ ಮಾಂ ದೇವಸಖಕೀರ್ತಿಶ್ರಮಣಿನಾಸಃ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಧಮೇನ ಪ್ರಜಾಭೂತಾ ಮಯಿ ಸಂಭವಕರ್ತಮಾಂ ಶ್ರಿಯಂ ವಾಸೇ ಮೇ ಕುಲೆ ಮಾತರಂ ಪದ್ಮಮಾಲಿನೀಂ ಆಪಸಿ ಮಾತಾ ಆಯುಷ್ಮಂತಂ ಕರೋತು ಮಾಂ ಚಂದ್ರಾಭಾಂ ಲಕ್ಷ್ಮೀಮೀಶಾನಾಂ ಸೂರ್ಯೋಬೋಧಯತ ಪ್ರದಾನ್ ಮಹಾ ಶಬ್ದಾನ್ ಮಾ ವಿದ್ಯೇನ್ಮಾ ಸರ್ಭ್ಯೇನ್ಮಾ ಪರಮಾತ್ಮಿಕಾನ್ ಮಾ ವಾಚೇನ್ ಮಹ ಕಾಮಾಕ್ಷೀನ್ ಮಾ ಕುಸಂಪಾನ್ ಮಾ ವಿದ್ಯೇನ್ ಮಾ ಪ್ರದಾನ್ ಮಾ ಅನಗಾಯನ್ ಮಹಾನಿವಲ್ಲಮಾನ್ ಮಾ ಶೋಕಾಯನ್ ಮಾ.
ನಾಳೆ ನಡೀತದ
ನಾಳೆ ನಾಳದ್ದು
ರಮ್ಯಾ.
ಸಂಯುಕ್ತಂ ಲೋಕೋಹ್ಯಂ ಎಲ್ಲಕ್ಕೆ ಬಂದ್ರೆ ಅಲ್ಲಿ ಕಾಸಿದೆ. ಹೇಳ್ತೀವಿ ಸುವರ್ಣ ಪುಷ್ಪ ದಕ್ಷಿಣ ಅಂತೀವಿ. ಎಲ್ಲಿದೆ ಸುವರ್ಣ ಎಲ್ಲ ಪುಷ್ಪ ದಕ್ಷಿಣ? ಹಾಂ.
ನೋಡೋಣ, ಅಂಗಡಿ ಒಳಗೆ ಐತಲ್ಲ.
ಹ್ಞೂ ಸ್ವಾಮಿ, ಐತೆ ಐತೆ ಸ್ವಾಮಿ. ಪರೀಕ್ಷೆ ಮಾಡ್ಕೊಂಡು ಹೋಗೋ ಚೆನ್ನಾಗಿದೆ. ಹೋಗಿ ಒಂಚೂರು ಒಳಗೆ ಹೋಗ್ಬಿಡು.
ಅವಯ ಸರ್ವಾಭ್ಯೋ ದೇವತಾಭ್ಯೋ ನಮಃ. ಮಂಗಳನೀರಾಜನಂ ದರ್ಶಯಾಮಿ. ಬಾಕ್ಲಾಜಿ ಮಂಗಳಾರತಿ ಮಾಡಿದ್ಮೇಲೆ ಒಂದೆರಡು ಕರ್ಪೂರ ಹಚ್ಚಿಸ್ಕೊಳ್ಳಿ ಸರ್. ಮಂಗಳಾರತಿ ಆದ್ಮೇಲೆ ಮಂಗಳಾರತಿ ಮಾಡ್ತೀನಲ್ಲ, ಆಮೇಲೆ. ಓಂ ಸರ್ವಾಭ್ಯೋ ವಾ ಏಕದೇವತಾಮಭ್ಯೋ ಯೋ ಪಶುವರ್ಗಂ ಲೋಕಂ ಜಾನಃ ದೈವಂ ವಿದುಷೋऽಗ್ನಿಹೋತ್ರಿಜಹ್ವತೆ ಪರ್ಯಾಃ ಪ್ರಿಯಾನಂದರಾಜಾಯ ಸರ್ವಸ್ತೋಮಾ ದೇವಾತ್ರ ಉತ್ತಮಮಹರ್ಭವತಿ. ಸರ್ವಸ್ಯ ನೀರಾಜನಾಂತಮಿತ್ಯಾದಿಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ರಾಜಾದಿರಾಜಾಯ ಪ್ರಸಖ್ಯಸಾಹಿನೇಃ ನಮೋ ವಯಂ ವೈಃ ಶ್ರವಣಾಯ ಕುರ್ಮಹೇ ಸಮಹೇ ಕಾಮಾನ್ ಕಾಮಕಾಮಾಯ ತಸ್ಯ ಪ್ರಗತಿರಸ್ಯ ಪರಸ್ಯ ಮಹೇಶ್ವರಃ. ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ತಸ್ಮಾತ್ ಕಾರಣಭಾವೇನ ರಕ್ಷ ರಕ್ಷ ಪರಮೇಶ್ವರ. ಆತ್ಮ ಪ್ರದಕ್ಷಿಣ ನಮಸ್ಕಾರ ಸಮರ್ಪಯಾಮಿ. ನ್ಯಾ ಪೂಜಾ ಭಗವಾನ್ ಸರ್ವಾತ್ಮಕಃ ತತ್ಸರ್ವಂ ಶ್ರೀ ಆವಾಯ ಸರ್ವಾಭ್ಯೋ ದೇವತಾ ಸುಪ್ರೀತ ಸುಪ್ರಸನ್ನಾಃ ವರದೋ ಭವತು. ನಾನು ಪ್ರಾರ್ಥನೆ ಮಾಡ್ಕೊಳ್ಳಿ. ಅರ್ತಿ ಹರೇ ದೇವಿ ನಾರಾ ಪ್ರಾರ್ಥನಾ ನಮಸ್ಕಾರಾನ್ ಸಮರ್ಪಯಾಮಿ. ಸಕಲ ದುರಿತ ದುರಿತ ದೋಷ ನಿವಾರಣಾರ್ಥೇ ದುರ್ಗಾ ಪರಮೇಶ್ವರ ತಾಪ್ಯನ್ಮ. ಎಲ್ಲ ಏನು ಬೇಡ, ಎಲ್ಲ ಅಂಗಡಿ ಪೂರ್ತಿ ಒಂದೇ ಸಲ ಅಲ್ಲೇ ಮಾಡ್ತೀನಿ. ಇದೆಲ್ಲ ಏನು ಬೇಡ ಬೇಡ. ಒಂದೊಂದೇ ವರ್ಷ ಪ್ರಕಾಶ್ ಕೈಯಲ್ಲಿ ಕೊಟ್ಬಿಟ್ಟು ಐನೂರು ಒಂದು ಎರಡು ಕಡೆ ಹೋಗಿ ಐದರಲ್ಲಿ ಒಂದು ಜೆ ಸಿ ಬಿ ಟ್ರ್ಯಾಕ್ಟರ್ ಕೊಟ್ಟು ತಗೊಳ್ಳಿ. ಸರ್ವಂಶಾಪರಮಿದ್ರಸ್ತು. ಸಾಕು, ಜಾಸ್ತಿ ಬೇಡ. ಸಮಸ್ತ ಸನ್ಮಂಗಳಾನಿ ಭವತು.
ಆನಂದ್.
ಇವತ್ತು ನಮ್ಮ ಶಾಪಲ್ಲಿ ಪೂಜೆ ಎಲ್ಲ ಮುಗೀತು. ನಾಳೆ ಬಂದು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಆಫೀಸಲ್ಲಿ ಪೂಜೆ ಐತೆ. ಆ ವಿಡಿಯೋನ ಯಾರು ಮಿಸ್ ಮಾಡ್ದಿರ ನಾಳೆ ವಿಡಿಯೋ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.